ಇದು ನಮ್ಮ Bablu. Bablu ಕೂಚಿ ಕೂಚಿ ಕೂಚಿ. ಹಾಗೆ ಬುಲ್ಲ ಇಲ್ಲೆಲ್ಲ ಬೋರ್. ಹಾರ್ದಿಕ ಪತಾಣ ಬೆಂದ್. ಹಾಯ್ ಹಾಯ್, ಹಲೋ, ನಮಸ್ಕಾರ. Welcome back to our YouTube channel I'M with my Gang. ಮಾತೆಲ್ಲ ಇಂಚೆಲ್ಲರು ಆರಾಮುಲ್ಲರತಿ ಅಂಕುಲ್ ಮಾತೆಲ್ಲ ಆರಾಮದುಲ್ಲ, ಹ್ಯಾಪಿ ಅದುಲ್ಲ. ನಿಕ್ಕುಲ್ಲ ಮಾತೆಲ್ಲ ಆರಾಮದ ಹ್ಯಾಪಿ ಅದುಲ್ಲರಂದು ಜ್ಞಾನ. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಳ್ತೇನೆ. <laughs> ಮತ್ತು ಎಲ್ರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಸಹ ಹೀಗೆ ಗಣೇಶ ಚತುರ್ಥಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ, ಮಾಡಲೇಬೇಕು. ಯಾಕಂದರೆ ಗಣೇಶ ನಮಗೆ ಫಸ್ಟ್. ಗಣೇಶನನ್ನು ಪೂಜಿಸಿದ್ರೆ ಮಾತ್ರ ನಮಗೆ ಬೇರೆ ಯಾವುದಾದ್ರೂ ಪ್ರೋಗ್ರಾಮ್ ಮಾಡಿದ್ದಿದ್ರು ಸಹ ಗಣೇಶನನ್ನೇ ನೆನೆಸಿದ್ದು. ಅದು ಗಣೇಶ ದೇವರನ್ನು ನೆನೆಸಿದರೆ ಮಾತ್ರ ನಮ್ಮ ಯಾವುದೇ ಕಾರ್ಯ ಸಹ ನಿರ್ವಿಘ್ನವಾಗಿ ನಡೀತದೆ. ಹಾಗೆ ಗಣೇಶ ಮೊದಲು. ಹಾಗೆ ನಮ್ಮ ಮನೆಯಲ್ಲಿ ಸಹ ಗಣೇಶ ಚತುರ್ಥಿ ಹಬ್ಬ ಆಚರಿಸಿದ್ದಾರೆ. ನಾನು ನಿಮಗೆ ತೋರಿಸ್ತೇನೆ ಹೇಗೆಲ್ಲ ಆಚರಿಸಿದ್ದಾರೆ ಅಂತ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಮೇಲಿಂದ ಆಶೀರ್ವಾದ ಮಾಡ್ತಾರೆ. ಭಜನೆ ಏನಾತಲ್ಲ, ರಾಗ ಇಲ್ಲಡೆ ಏನಾತು. ಹಾ, ನಮ್ಮ ಬಬ್ಲು ನೋಡಿ. ಬಬ್ಲು, ಬಬ್ಲು, ಗಣೇಶನಿಗೆ ನಮಸ್ತೆ ಮಾಡಿದ್ಯಾ? ಮಾಡಿದ್ಯಾ? ಕೈ ಮುಗ್ದ್ಯಾ? ಸ್ವಾಮಿ ದೇವರೇ ಕಾಪಾಡು. ಎಲ್ಲಿ ಬಂಗಾರಿ? ಕಾಪಾಡ್ನಿ. ನಮ್ಮ ಬುಳ್ಳೆ ಇಲ್ಲದೆ ಬೋರು ಬೋರು.
ಹೌದು.
ಬಬ್ಲು ಇದ್ದೇನೆ, ಬಬ್ಲು ಬಬ್ಲು.
ರಾಮ ಸೀತಕ್ಕೆ.
ಹಂಗೇನೆ ನಿಜವಾಗಿ.
ಹೌದು ಹೌದು.
ರಾಮ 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 ಸೀತಾ ರಾಮ ಹಂಗೆ ಉಂಟು ನೋಡದೆಲ್ಲಿ ಬುಕ್ಕಲ್ಲಿ ಉಂಟು. ನಾನು ನೋಡ್ದೆ ಐಕ್ಕೆ.
ಭಜನೆಗೆ
ಪರವಾಗಿಲ್ಲ. ಭಜನೆ ಎಲ್ಲ ಮಾಡಿದ್ವಿ. ನಮ್ಮ ರಾಗ ತಾಳ ಎಲ್ಲ ಅಷ್ಟು ಕರೆಕ್ಟ್ ಬರಲಿಲ್ಲ, ಆದರೆ ಸಹ ಗಣೇಶನಿಗೆ ಒಂದು ಹಬ್ಬ ಆಚರಿಸಿ, ಗಣೇಶನ ಹಬ್ಬವನ್ನು ಆಚರಿಸಿದ್ದೇವೆ. ಭಾರಿ ಖುಷಿ ಆಯಿತು. ಹಾಗೆ ಇನ್ನು ಎಲ್ಲ ಎಲ್ಲ. ಹಾ, ಚುಪ್ಪರ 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 ಬಂಗಾರ.
ಟೋಪ್ ಉಂಟು ನನ್ನ ಕೈ ಮಾರೈತಿ.
ಟೋಪ್ ಇದ್ದರೆ ಎಂತರ ಅತ್ತಕ್ಕ ಎಂತೆಲ್ಲ ತಲ. ಪ್ರಸಾದ ಫಸ್ಟ್. ಕಬ್ಬು, ಗಣೇಶನಿಗೆ ಇಷ್ಟದ ಕಬ್ಬು. ಎಲ್ಲ ಟೇಸ್ಟ್ ನೋಡಿ ಆಯಿತು. ನಮ್ಮ ಗಣೇಶ ಟೇಸ್ಟ್ ಎಲ್ಲ ನೋಡಿ ಆಯಿತು. ಇದು ಪ್ರಸಾದದ್ದು. ಈಗ ನಾವು ಟೇಸ್ಟ್ ಮಾಡಿ ಅಲ್ಲಿ ಅಲ್ಲಿ.
ನನ್ನ ಮಗಳು ಇಟ್ಟಿದ್ದಾಳೆ.
ಒಬ್ಬ.
ಸಾಕು ಸಾಕು. ಡೇ ಆಫ್ ಗಣೇಶ ಚತುರ್ಥಿ. ಮತ್ತು ಎಂತಪ್ಪ ಅಂದರೆ, ನಿಮಿಷ ರೈಸ್. ಗಣೇಶ ಚತುರ್ಥಿಯ ಸೆಕೆಂಡ್ ಡೇ ಆಯ್ತಲ್ಲ ಇವತ್ತು. ಇವತ್ತು ಮೆರವಣಿಗೆ ಎಲ್ಲ ಇತ್ತು, ಹೋಗಿ ನೋಡಿ ಬಂದ್ವಿ. ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ. <laughs> ಮತ್ತು ಎಂತ ಅಂತ ಹೇಳಿದರೆ, ನಮ್ಮ Bablu ಇದು. ಎಂತ ಅಂತ ಹೇಳಿದರೆ, ನಮ್ಮ Bablu ನೋಡ, ಇದು ನಮ್ಮ Bablu. Bablu, ಕೂಚಿ ಕೂಚಿ.
ಹಾಗೆ ಬುಲ್ಲ ಇಲ್ಲೆಲ್ಲ ಬೋರ್ ಆಗ್ತಾ ಉಂಟು. ಮತ್ತು ಎಂಥ ವಿಶೇಷ ಅಂತ ಹೇಳಿದರೆ, ನಮಗೆ ಅಣಬೆ ಸಿಕ್ಕಿದೆ, ಭಾರಿ ಖುಷಿಯ ವಿಚಾರ. ಮಲ್ದು ಎಷ್ಟು ಉಂಟು ಗೊತ್ತುಂಟ ನಿಮಗೆ? ನೋಡಿದರೆ ಆಸೆ ಆಗ್ಬೋದಲ್ಲ ಬಂಗಾರೆ? ಹ್ಞೂ, ನಿಮಗೆಲ್ಲ ನೋಡಿದರೆ ಆಸೆ ಆಗ್ಬೋದು, ಅಷ್ಟು ಅಣಬೆ ಉಂಟು. ಈಗ ತೋರಿಸ್ತೇನೆ, ಅಲ್ಲಿ ಉಂಟು. ಇವನಿಗೆ ಕಿವಿ ಕೊಡ್ತಿದ್ದೇನೆ, ಎಂತ ಹೇಳ್ತಿದ್ದಾರೆ ಇವರು ಅಂತ. ತೋರಿಸ್ತೇನೆ. ಅದೆಂತ ಬೊಳಂಜಿರಲ ಅಣಬೆ ಅಥವಾ ಅದೆಂಥದ್ದು ಅಂತ ಹೆಸರು ಹೇಳಿದ ಮರ್ತೋಯ್ತು. ತೋರಿಸ್ತೇನೆ ನಿಮಗೆ ಹೇಗೆ ಉಂಟಂತ, ಎಷ್ಟು ಉಂಟು ಅಂತ ತೋರಿಸ್ತೇನೆ. ಹಾದಿಕಪತ ಅಣಬೆ ಅಂತ.
ಲಾಸ್ಟ್ ಒಂದು ಅಳಂಬು ಸಿಕ್ಕತ್ತು. ಅದು ಚಿಕ್ಕ ಮೇಲೆ ಗೊತ್ತು, ಇಲ್ಲಡೆ ಗೊತ್ತಿಲ್ಲ, ಇಲ್ಲಡೆ ಹಾಳಾಗಿ ಹೋತಿ. ಅಲ್ಲಿ ಉಂಟು, ಇನ್ನೊಂದು ತೊಟ್ಟೆ ಉಂಟು, ಸಣ್ಣ ತೊಟ್ಟೆನಿ.
ಕೂಗು.
ಇನ್ನೊಂದು ತೊಟ್ಟೆ ಉಂಟು, ಸಣ್ಣ ತೊಟ್ಟೆ. ಅಲ್ಲಿ ಒಂದು ತೊಟ್ಟೆ ಉಂಟು.
ಹರಿ ಸುಂದರ ನಂದ ಮುಕುಂದ, ಹರಿ ನಾರಾಯಣ ಹರಿ. ಹರಿ ಸುಂದರ ನಂದ ಮುಕುಂದ, ಹರಿ ನಾರಾಯಣ ಹರಿ. ಹರಿ ಸುಂದರ ನಂದ ಮುಕುಂದ, ಹರಿ ನಾರಾಯಣ ಹರಿ. ಹರಿ ಕೇಶವ ಹರಿ ಗೋವಿಂದ, ಹರಿ ನಾರಾಯಣ ಹರಿ. ಹರಿ ಕೇಶವ ಹರಿ ಗೋವಿಂದ, ಹರಿ ನಾರಾಯಣ ಹರಿ. ಹರಿ ಸುಂದರ ನಂದ ಮುಕುಂದ, ಹರಿ ನಾರಾಯಣ ಹರಿ. ಹರಿ ಸುಂದರ ನಂದ ಮುಕುಂದ, ಹರಿ ನಾರಾಯಣ ಹರಿ.
ಕೊಡ್ತೀಯಾ? ಅದೇ. ಬಾಯ್ ಬಾಯ್. ಅವ್ರು ಹೋಗ್ತಾರಲ್ಲ. ನೀನು ಕೊಟ್ಟೆ.